Friends, welcome back. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೆಂತ್ಯ ಬಾತ್ನ ಮಾಡಿದ್ದೆ, ಅದ್ರ ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ. ಹಸ್ಬೆಂಡ್ ಹಾಕಿದ್ದೀನಿ. ಮೆಂತ್ಯ ಬಾತು ಅಂದರೆ ಮಸಾಲೆ ಏನು ರುಬ್ಬ ಹಾಕಿಲ್ಲ, ಹಂಗೆ ಮಾಡ್ಕೊಂಡಿದ್ದೆ. ಮಾಡಿಬಿಟ್ಟು ಮಗನ ಬಾಕ್ಸಾಗಿ ಕಳಿಸಿ ಇವಾಗ ಸ್ವಲ್ಪ ಹೊರಗಡೆ ಹೋಗಬೇಕು, ಕೆಲಸ ಇದೆ. ಕಿಚನ್ ಎಲ್ಲ ಮೆಸ್ಸಿ ಆಗಿದೆ, ಬಂದು ಕ್ಲೀನ್ ಮಾಡ್ತೀನಿ. ಹಸ್ಬೆಂಡಿಗೆ ತಿಂಡಿ ಕೊಟ್ಬಿಟ್ಟು ನಾನು ತಿಂಡಿಗೆ ಹಾಕ್ಕೊಂಡಿದ್ದೀನಿ. ತಿಂಡಿ ಮಾಡಿಬಿಟ್ಟು ಹೊರಗಡೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ. ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಸ್ಬೆಂಡ್ಗೆ ಇವತ್ತು ತುಂಬ ಆಫೀಸ್ ಕೆಲಸ ಇದೆ, ಸೊ ತಿಂಡಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ, ಅವ್ರ ಮೇಲೆ ಮಾಡ್ಕೊತಾರೆ. ಲೇಟ್ ಆಗಿಬಿಟ್ಟಿದೆ, ತಿಂಡಿ ಮಾಡಿಕೊಂಡು ಹೋಗ್ತೀನಿ. ಹೊಟ್ಟೆ ಹಶ್ವು ಆಗ್ತದೆ. ಬಾತ್ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಮಸಾಲೆ ಏನು ರುಬ್ಬ ಹಾಕ್ತಿಲ್ಲ, ಹಂಗೆ ಚೆನ್ನಾಗಿದೆ.
ಒಂದೆರಡು ದಿವಸ ಆಫೀಸ್ ಕೆಲಸದಿಂದ ಬ್ರೇಕ್ ತೊಗೊಂಡಿದ್ದೆ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಸ್ಬೆಂಡ್ ಪರವಾಗಿಲ್ಲ ಬಿಡು, ವೀಕೆಂಡ್ ಮಾಡೋಣ ಅಂತ ಅಂದರು. ನನ್ನ ನೇಬರ್ ಫ್ರೆಂಡ್ ಹೊರಗಡೆ ಹೋಗೋಣ ಬನ್ನಿ, ಅವ್ರದ್ದು ಕೆಲವೊಂದು ಸ್ಯಾರಿಗೆ ಬ್ಲೌಸ್ ಪೀಸ್ನ ತೊಗೊಬೇಕಿತ್ತಂತೆ, ಅದಕ್ಕೆ ಅವ್ರ ಜೊತೆ ಹೊರಗಡೆ ಹೋಗಿ ಬಂದೆ. ಅದಾದಮೇಲೆ ಮನೇಲಿ ಅಡುಗೆಗೆ ತೆಂಗಿನಕಾಯಿ ಇರಲಿಲ್ಲ, ಹಸ್ಬೆಂಡ್ಗೆ ತೆಂಗಿನಕಾಯಿ ಸುಲ್ಕೊಡೋಕೆ ಕೇಳಿದೆ. ತೆಂಗಿನಕಾಯಿ ಎಲ್ಲ ಕೊಬ್ಬರಿ ಆಗಿಬಿಟ್ಟಿತ್ತು.
ನಾವಿಲ್ಲೇ ಎರಡು ತೆಂಗಿನಕಾಯಿ ಇತ್ತು, ಸುಲ್ದೇ ಇರಲಿಲ್ಲ. ಹಸ್ಬೆಂಡ್ ಫ್ರೀ ಆಗಿದ್ದರು, ಅದಕ್ಕೆ ಸುಲ್ಕೊಡ್ತೀನಿ ಅಂತಂದರು, ಸುಲಿತಾ ಇದ್ದಾರೆ. ಸಾಂಬಾರ್ಗೆ ತೆಂಗಿನಕಾಯಿ ಇರಲಿಲ್ಲ, ಮೊಸಪ್ಪು ಏನಾದರೂ ಕಾಳು ಸಾರು ಮಾಡೋಣ ಅಂತ. ತೆಂಗಿನಕಾಯಿ ಹೋಗಿ ಕೊಬ್ಬರಿ ಆಗ್ಬಿಟ್ಟಿದೆ, ತುಂಬ ದಿವಸದಿಂದ ಇಕ್ಕಿರೋದಕ್ಕೆ. ನೋಡ್ಬೋದು ಎಷ್ಟು ಗಾಳಿ ಇದೆ. ಆಷಾಢ ಮುಗಿಯೋದು ಬರ್ತಾ ಇದೆಯಲ್ಲ ಗಾಳಿ.
ಈಚೆ ಲೈಟ್ ಹತ್ರ, CC camera ಹತ್ರ ಎಲ್ಲ ಸ್ವಲ್ಪ ಜಾಡ್ ಕಟ್ಟಂಗಾಗಿತ್ತು. ಹಸ್ಬೆಂಡ್ ಮೇಲ್ಮೇಲೆ ಕ್ಲೀನ್ ಮಾಡಿದ್ರು, ಇನ್ನೂ ಡೀಪ್ ಕ್ಲೀನಿಂಗ್ ನಾವು ಮಾಡ್ಕೊಂಡಿಲ್ಲ.
ಅಲ್ಲಿ ಮೇಲೆ ಮೇಲೆ ಚಿನ್ನ.
ಲಾಸ್ಟ್ ಟೈಮ್ ನಾನಿಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದರೆ ಒಂದು ಬ್ಲೌಸ್ ಮಾತ್ರ ಕೊಟ್ಟಿದ್ದೆ. ಮೆಷರ್ಮೆಂಟ್ ನೋಡ್ಕೊಂಡು ಮತ್ತೆ ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ತುಂಬ ದಿನದಿಂದ ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟೇ ಇರಲಿಲ್ಲ. ತುಂಬಾ ಚೆನ್ನಾಗಿ ಹೊಲಿದಿದ್ರು. ಲಾಸ್ಟ್ ಟೈಮ್ ನಂದೊಂದು ಸಿಲ್ಕ್ ಸ್ಯಾರಿ ಬ್ಲೌಸ್ನ ಅಮ್ಮನ ಮನೆ ಹತ್ರ ಕೊಟ್ಬಿಟ್ಟು ಹಾಳು ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ನನ್ನ ಭಯಕ್ಕೆ ಒಂದೇ ಒಂದು ಬ್ಲೌಸ್ ಕೊಟ್ಟಿದ್ದೆ. ಸೊ ಚೆನ್ನಾಗಿ ಹೊಲ್ದಿರೋದ್ರಿಂದ ಮತ್ತೆ ಇನ್ನೊಂದು 3-4 ಬ್ಲೌಸ್ನ ಕೊಟ್ಬಿಟ್ಟು ಬಂದೆ. ಅದಾದಮೇಲೆ ಸಂಜೆ ಡೊಮಿನೋಸಲ್ಲಿ ಏನೋ ಆಫರ್ ನಡೀತಾ ಇತ್ತು ಅಂದ್ಬಿಟ್ಟು ಪಿಜ್ಜಾನ ಆರ್ಡರ್ ಮಾಡಿದ್ವಿ. ನಮ್ಮ ಮನೇಲಿ ಹೊರಗಡೆಯಿಂದ ತರಿಸೋದು ಸ್ವಲ್ಪ ಕಡಿಮೆನೇ, ಬಟ್ ನನಗೆ ನನ್ನ ಮಗಂಗೆ ಇಷ್ಟ ಆಗುತ್ತೆ.
ಅಷ್ಟು ದೊಡ್ಡದು ಏನು?
ನನ್ನ ಮಗಂಗೆ ಅವ್ರ ಪಪ್ಪ ಕೈ ತೊಳೆದೆ ಎಲ್ಲ ತಿನ್ನಬೇಕು ಅಂತ ಹೇಳ್ಕೊಟ್ಟಿರೋದ್ರಿಂದ ಅವ್ನಿಗೆ ಏನೇ ಕೊಟ್ಟರು ನಾವು ಹೇಳ್ದೇ ಇದ್ರು ಅವನೇ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೇ ತಿಂತಾನೆ. ನಮಗೂ ಅದನ್ನೇ ಹೇಳ್ತಾನೆ, ಹ್ಯಾಂಡ್ ವಾಶ್ ಮಾಡ್ದಿರ ತಿನ್ನಬಾರ್ದು ಅಂತ.
ಮೊಸಪ್ಪು ಸಾರು ಮಾಡೋಕ್ಕೆ ಸೊಪ್ಪು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿನೆಲ್ಲ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಆರಕ್ಕೆ ಇಕ್ಕಿದ್ದೀನಿ. ಫಸ್ಟ್ ಟೈಮ್ ಹೆಸ್ರುಘಟ್ಟಾಗ ಹೋದಾಗ ಬಟರ್ ಫ್ರೂಟ್ ತಂದಿದ್ವಿ, ತುಂಬಾ ಚೆನ್ನಾಗಿದೆ. 2 kg ತಂದುಬಿಟ್ಟಿದ್ದೆ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಅಂತ. ಹಣ್ಣಾಗ್ಬಿಟ್ಟಿದೆ. ಮಗ ಬರೋಷ್ಟರಲ್ಲಿ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ನ ಮಾಡ್ತೀನಿ, ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ಥರ ಸಿಪ್ಪೆ ತೆಗೆದ್ರೆ ಬೇಗ ಬಂದ್ಬಿಡುತ್ತೆ.
ಇದಕ್ಕೆ ಸ್ವಲ್ಪ ಹಾಲು. ಇವಾಗ ಮೊಸರು ಸಾರಿಗೆ ಏನು ಇಟ್ಕೊಂಡಿದೆ ಆರಿದೆ, ಅದನ್ನು ರುಬ್ಕೊಂಡ್ಬಿಡ್ತೀನಿ. ರುಬ್ಕೊಂಡಿದ್ದೀನಿ ಇವಾಗ, ಸ್ವಲ್ಪ ತರ್ತರಿಗೆ ರುಬ್ಕೊಂಡಿದ್ದೀನಿ. ರುಬ್ಬಿಟ್ಟು ಹಾಕೊಂಡು ನೀರು ಎಷ್ಟು ಬೇಕು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ನಾನು ಕಲ್ಲುಪ್ಪೆ ಯೂಶ್ವಲಿ ಯೂಸ್ ಮಾಡೋದು. ಬಿಸಿ ಬಿಸಿ ಅನ್ನ ಇಲ್ಲ ಮುದ್ದೆ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕೋತೀನಿ, ಸ್ವಲ್ಪ ಸಾಸಿವೆ, ಕರ್ಬೇವು ಡೈರೆಕ್ಟಾಗಿ ಹಾಕೋತೀನಿ. ಇದು ಒಗ್ಗರಣೆ ಸಾಸಿವೆ ಸ್ವಲ್ಪ ಹಿಂಗೆ. ಮೊಸರು ರೆಡಿಯಾಗಿದೆ. ಪಾಪು ದೋಸೆ ಯಾಕೆ ತಿಂದಿಲ್ಲ? ಯಾಕೆ? ಸಾಕಾಯ್ತಾ? ಬೇಡವಾ? ಮಗ ಸ್ಕೂಲಿಂದ ಬಂದಿದ್ದಾನೆ, ಊಟ ಮಾಡಿಸ್ತೀವಿ. ಅವ್ನಿಗೆ ಯೂಶ್ವಲಿ ನಾವು ಬೆಳ್ಳಿ ತಟ್ಟೆಲೆ ಊಟ ಮಾಡಿಸೋದು. ಮಕ್ಕಳಿಗೆ ಬೆಳ್ಳಿದ್ರಲ್ಲೇ ಮಾಡಿಸ್ಬೇಕಂತ ಒಳ್ಳೇದು ಅಂತಾರೆ. ಸೊ ಅವನು ಆಲ್ರೆಡಿ ಸ್ಮೂತಿ ಕುಡ್ದಿದ್ದಾನೆ, ನೋಡ್ಕೊಂಡು ತಿನ್ನಿಸ್ತೀವಿ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸಾರನ್ನ ಮೊಸರನ್ನ ಮಾಡಿ ಕಲ್ಸ್ಕೊತೀನಿ. ಪಾರಿಜಾತ ಹೂವು ನೋಡ್ಬೋದು, ಇಲ್ಲೇ ನಮ್ಮನೆ ಮರದಲ್ಲಿ ಬಿಟ್ಟಿರೋದು. ಇದು ಕೃಷ್ಣಗೆ ಪ್ರಿಯವಾದದ್ದು. ಇದನ್ನ ಯೂಶಲಿ ನಾವೇ ಕಿತ್ಕೊಳ್ಳೋದೇನಿಲ್ಲ, ನೆಸೆಸಿಟಿ ಇರಲ್ಲ. ಅದು ಹೂ ಅರಳಿದ ತಕ್ಷಣ ಅದೇ ಬಿದ್ದಿರುತ್ತೆ. ಕೃಷ್ಣಗೆ ತುಂಬಾ ಇಷ್ಟವಾದದ್ದು ಪಾರಿಜಾತ. ಯೂಶಲಿ ರೋಡಲ್ಲೇ ಒಂದು 3-4 ಮರ ಇದೆ ನಾನು ನೋಡ್ದಂಗೆ. ಎಲ್ಲರೂ ಮನೆ, ನನ್ನ ಫ್ರೆಂಡ್ ಪ್ರಿಯಾ ಅಂತ ಇದ್ದಾರಲ್ಲ, ಅವ್ರ ಮನೇಲೂ ಇಕ್ಕಿರ್ತಾರೆ ಯಾವಾಗ್ಲೂ ಪಾರಿಜಾತ ಹೂವು. ದೇವ್ರಿಗೆ ಇವಾಗ ಪೂಜೆ ಮಾಡ್ತೀನಿ. ಯೂಶಲಿ ಹಸ್ಬೆಂಡೇ ಪೂಜೆ ಮಾಡ್ತಾರೆ, ನಾನು ಮಾಡ್ತಾ ಇದ್ದೀನಿ. ನಮ್ಮ ಮನೆ ಗಿಡದಲ್ಲಿ ಬಿಟ್ಟಿದೆ.
ಬೇಡ, ಇಲ್ಲಿ ವಾಶ್ ಮಾಡ್ಕೊ. ಅಲ್ಲೇ ವಾಶ್ ಮಾಡು, ಅಲ್ಲೇ ವಾಶ್ ಮಾಡು, ಅಲ್ಲೇ ವಾಶ್ ಮಾಡು. ಅಲ್ಲಿ ಆಗಲ್ಲ ಎರಡು ಸಲ, ಇಲ್ಲೇ ಮಾಡು.
ಪಾನಿಪುರಿ ಮಾಡಿದ್ದೀನಿ. ಮನೇಲಿರೋ ಐಟಮ್ಸೇ, ಮಿಕ್ಸ್ಚರ್ ಏನೂ ಇರಲಿಲ್ಲ, ಹಂಗೆ ಪಾನಿಪುರಿ.
ಚೇರ್ ಇಲ್ಲೇ ತಗೋಬಾ.
Friends, welcome back. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಚಪಾತಿ ಮತ್ತು ಪಾಲಕ್ ಪನ್ನೀರ್ನ ಮಾಡೋಣ ಅಂತ ಅಂದ್ಬಿಟ್ಟು ಪಾಲಕ್ನ ಬೇಯಿಸಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇದು ಈರುಳ್ಳಿ ಟೊಮೆಟೊ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಚಪಾತಿ ಪಾಲಕ್ ಪನ್ನೀರ್, ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಯೂಸ್ ಮಾಡೋದು ಮಿಲ್ಕಿ ಮಿಸ್ಟ್ ಪನ್ನೀರು. ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ 500 ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ, ಒಂದು ಅರ್ಧ ಹಾಕ್ಕೊತೀನಿ. ನಂದು ನೈಫ್ ಚಾಕು ಎಲ್ಲೋ ಮಿಸ್ ಆಗ್ಬಿಟ್ಟಿದೆ, ಇದು ದೊಡ್ಡದು. ಇದು ಯೂಶ್ವಲಿ ನಾನು ದೊಡ್ಡ ದೊಡ್ಡ ತರಕಾರಿಗಳನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಕುಂಬಳಕಾಯಿ, ಸೋರೆಕಾಯಿ ಅಂತ. ಚಾಕು ನಾನೆಲ್ಲೋ ಸೊಪ್ಪು ಬಿಡಿಸ್ತಾ ಬಿಡಿಸ್ತಾ ಸೊಪ್ಪು ಜೊತೆ ಪೇಪರಲ್ಲಿ ಎಸ್ಬಿಟ್ನೋ ಏನೋ, ನೈಫೇ ಕಾಣಿಸ್ತಿಲ್ಲ. ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು, ಸೊ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಕಟ್ಟು ಬೇಗ ಆಗುತ್ತೆ, ಬಟ್ ತುಂಬ ಶಾರ್ಪ್ ಇದೆ, ಕೈಗೆ ಕಟ್ಟಾಗ್ಬಿಟ್ರೆ ಕಷ್ಟ.
ನಾನೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ, ನನಗೆ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮೇ ಆಗ್ತಿಲ್ಲ. ಇವತ್ತು ವರ್ಕ್ ಫ್ರಮ್ ಹೋಮೇ, ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಇದ್ದೆ. ಇಲ್ಲಿ ಪಾಲಕ್ನ ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಚಿಲ್ಲಿ ಹಾಕ್ಕೊತೀನಿ, ಒಂದು ಹಾಕ್ಕೊತೀನಿ, ಯಾಕಂದರೆ ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ ಹಾಕೋದ್ರಿಂದ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಯೂಸ್ ಹಾಕಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರು, ನಾನೇನು ಪಾಲಕ್ ನೀರು ಇತ್ತಲ್ಲ ಅದನ್ನು ಬೇಯಿಸ್ಕೊಂಡಿದ್ದೆ, ಅದನ್ನೇ ಹಾಕ್ಕೊತೀನಿ. ಇದಕ್ಕೆ ಒಂದು ದೊಡ್ಡ ಸ್ಪೂನ್ ಬಟರ್ನ ಹಾಕ್ಕೊಂಡಿದ್ದೀನಿ. ಬಟರ್ನ ಹಾಕೊಂಡ್ಮೇಲೆ ಇದಕ್ಕೆ ಜೀರಿಗೆ, ಚಕ್ಕೆ, ಲವಂಗ, ಪಲಾವ್ ಎಲೆ ಸ್ವಲ್ಪ ಫ್ರೈ ಮಾಡ್ಕೊ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ ಹಾಕೊಂಡು ಸ್ವಲ್ಪ ಫ್ರೈ.
ಒಂದೇ ಸರ್ ಸತ್ತೋಯ್ತು.
ಹಾಂ, ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿನ, ಪಾಲಕ್ಕು, ಶುಂಠಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಗೋಡಂಬಿನೂ ಹಾಕಿ ಹುರ್ಕೊಂಡಿದ್ದೀನಿ. ಒಂದು ಅರ್ಧ. ಇದಕ್ಕೆ ಏನು ಪನ್ನೀರ್ ಕಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಇದು ಕೊನೆಯಲ್ಲಿ ಕಸ್ತೂರಿ. ಪಾಲಕ್ ಪನ್ನೀರ್ ರೆಡಿಯಾಗಿದೆ. ಚಪಾತಿ ಬೇಯಿಸಿದ್ದಾಯಿತು. ಮಾಡಿ ಮಾಡಿ ಹಾಟ್ ಬಾಕ್ಸ್ಗೆ ಇಕ್ಕಿದ್ದೀನಿ. ಮಗನ ಲಂಚ್ ಬಾಕ್ಸು ರೆಡಿ ಮಾಡಿದ್ದೀನಿ. ಹಂಗೆ ಚಪಾತಿ, ಪಾಲಕ್ ಪನ್ನೀರ್ ಚಿಪ್ಸ್ ಹಾಕಿದ್ದೀನಿ. ಸೊ ಸಾಕು. ಮಗನ ಲಂಚ್ ಬ್ಯಾಗ್ ರೆಡಿ ಆಗಿದೆ. ಸೊ ನನ್ನ ಹಸ್ಬೆಂಡ್ ಸ್ನಾನ ಮಾಡಿಸ್ತಾ ಇದ್ದಾರೆ. ಬೇಗ ಕಳಿಸ್ಬಿಡ್ಬೇಕು, ಲೇಟ್ ಆಗೋಯ್ತು, ಟೈಮ್ ಆಗೋಯ್ತು. ಸೊ ಅವನ್ನ ಕಳಿಸ್ಬಿಟ್ಟಾದರೆ ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಗಂಟ ಬಾಯ್, ಟೇಕ್ ಕೇರ್.